ಸರ್ ನಮಸ್ಕಾರ.
ಅಂದ್ರೆ ಸರ್, ನಾನು ಮಿನಿಮಮ್ ಒಂದು ಇಪ್ಪತ್ತೈದು ವರ್ಷದಿಂದ ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ.
ಹಾಂ ಸರ್. ಸರ್ ತಮ್ದು ಯಾವ ಊರು ಸರ್ ತಮ್ಮದು?
ದೊಡ್ಡಬಳ್ಳಾಪುರ ಸರ್.
ದೊಡ್ಡಬಳ್ಳಾಪುರ ಎಲ್ಲಿ ಬರುತ್ತೆ ಹೇಳ್ರಿ ಅದು? ಇದು ಬೆಂಗಳೂರು.
ಆ ಬೆಂಗಳೂರು ಡಿಸ್ಟಿಕ್ಕು ಯಲಹಂಕ ಪಕ್ಕದಲ್ಲಿ ಬರ್ತದೆ.
ಹಾಂ ರೀ ಹಾಂ ರೀ ಸರ್. ಹಾಂ ಸರ್.
ಇಪ್ಪತ್ತೈದು ವರ್ಷದಿಂದ ನಂಗೆ ನಿದ್ದೆನೇ ಬರ್ತಿರಲಿಲ್ಲ ಸರಿಯಾಗಿ ಅದು.
ಹಾಂ ಸರ್.
ರಾತ್ರಿ ನೀವು ನಾನು ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನೋಡಿ ಹೋಗಿ ಅದು ಯಾವ್ಯಾವ ಬೀಜ ಹೇಳಿದಾವಲ್ಲ ತಗೋ ತಗೊಂಡ್ಬಿಟ್ಟು ಮಿಕ್ಸಿ ಮಿಕ್ಸಿಗೆ ಹಾಕ್ಬಿಟ್ಟು ಬಿಸಿನೀರು ಹಾಕ್ಕೊಂಡು ಕುಡಿದೆ.
ಹಾಂ ಸರ್.
ಆ ಕುಡ್ದ್ರಿಂದ ರಾತ್ರಿ ಸರಿ ಕುಡಿದೆ, ಚೆನ್ನಾಗಿ ನಿದ್ದೆ ಬಂತು. ಮತ್ತು ಬೆಳಗ್ಗೆ ಒಂದು ಟೈಮ್ ಕುಡಿದೆ.
ಹಾಂ ರೀ.
ಕುಡಿದ ತಕ್ಷಣ ನಿದ್ದೆ ನಿದ್ದೆ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ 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 ಒಟ್ಟು ಹಾಂ ಸರ್.
ಅದೇ ಇದು ಹಾಂ ಸರ್,
ಹಾಂ ಹೇಳ್ರಿ ಹೇಳ್ರಿ ಹೇಳ್ರಿ.
ಅದೇ ಈ ಔಷಧಿನ ಎಷ್ಟು ದಿನ ಕುಡಿಬೇಕಂತ?
ಅದು ಒಂದು ವಾರ ಕುಡಿದು ಸಾಕು ಮಾಡಿ. ಅಲ್ಲ ನೀವೇ ಅಲ್ಲ ನೀವೇ ಅದು vedio ನೋಡಿ ನೀವೇ ಸ್ವಯಂ ಅಂಗಡಿಗೆ ಹೋಗಿಬಿಟ್ಟು ಎಲ್ಲ ವನಸ್ಪತಿ ತಂದು ನೀವೇ ಮಾಡ್ಕೊಂಡ್ರಾ ಅದು?
ಹಾಂ ಸರ್, ಹಾಂ ಸರ್, ಹಾಂ ಸರ್. ಇದು vedio ನೋಡಿದೆ, ಅವ್ರ ಅಂಗಡಿಯವ್ರಿಗೆ vedio ತೋರಿಸ್ದೆ, ಅವರೆಲ್ಲನೂ ಬರ್ಕೊಂಡು ಅದಕ್ಕೆ ಯಾವ್ಯಾವ ಗಿಡಮೂಲಿಕೆ ಹೇಳಿದ್ರೆ ಅವೆಲ್ಲ ಬರ್ಕೊಂಡ್ರು.
ಹಾಂ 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 ಹಾಂ
ಬರ್ಕೊಂಡು ಒಂದು ಪೇಪರಾಗೆಲ್ಲ ನನಗೆ ಅದು ಅದು ಜೇನುತುಪ್ಪದ ತುಂಬೋದು ಅದು ಬೇರೆ ಮೂರು ಕೊಟ್ಟರು, ಮತ್ತು ಬಿಸಿನೀರಲ್ಲಿ ಕುಡಿಯೋದು ಬೇರೆ ಬೇರೆ ಕೊಟ್ಟರು.
ಹಾಂ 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 ಹಾಂ
ಅದ್ರಲ್ಲಿ ಏನು ಮಾಡಿದ್ದೀನಿ ಈಗ ಸ್ಟಾರ್ಟಿಂಗು ಬರೀ ಬಿಸಿನೀರಲ್ಲಿ ಕುಡಿಯೋದು ಈಗ ರಾತ್ರಿ ಸ್ಟಾರ್ಟ್ ಮಾಡಿದ್ದೀನಿ.
ಹಾಂ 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 ಹಾಂ
ರಾತ್ರಿ ಕುಡ್ದೆ ಚಿಕ್ಕ ಚೆನ್ನಾಗಿ ನಿದ್ದೆ ಬಂತು. ನೀವು ಯಾವುದೂ ಕೆಟ್ಟ ಕೆಲಸ ಪರ್ಸ ಏನೂ ಬಂದಿಲ್ಲ, ಚೆನ್ನಾಗಿ ನಿದ್ದೆ ಬಂತು.
ಹ್ಞೂ ಹ್ಞೂ ಹೌದಾ ಸರ್? ಯಾವಾಗ ಎಷ್ಟು ಎಷ್ಟು ದಿವಸದಿಂದ ಇದೆ ಸರ್ ಸಮಸ್ಯೆ ಇದು?
ಸಾರು, ಇದು ನನಗೆ ಮೂವತ್ತು ವರ್ಷದ ಸಮಸ್ಯೆ ಇದೆ. ಎಲ್ಲೆಲ್ಲಿಗೋ ಯಾವ್ಯಾವ ವೈದ್ಯಕ್ಕೆ ಎಲ್ಲೆಲ್ಲಿಗೋ ಹೋದೆ.
ಹಾಂ
ಮಿನಿಮಮ್ ಅಂದರೆ ನಾನು ಮಿನಿಮಮ್ ಅಂದರೆ ಎರಡು ಮೂರು ಲಕ್ಷ ಖರ್ಚು ಮಾಡಿದೆ.
ಹಾಂ ರೇ ರೇ ಹಾಂ.
ಆ ಎರಡು ಮೂರು ಲಕ್ಷ ಖರ್ಚು ಮಾಡಿದ್ರು ನನಗೆ ಈಗ ಅದು ಸರೋಗಿಲ್ಲ, ಅದು ಸರೋಗಿರಲಿಲ್ಲ.
ಅಯ್ಯೋ ಹೌದಾ? ಏ ಪರವಾಗಿಲ್ಲ ಬಿಡಿ ಸರ್, ನಮ್ಮ vedio ನೋಡಿ ಆದರೂ ಮಾಡ್ಕೊಂಡ್ರಲ್ಲ ಬಿಡಿ ಸರ್, ನಮಗೆ ಖುಷಿ ಆಯಿತು.
ಅದೇ ಸರ್, ಈಗ ಅದೇನೊಂದು ಈ ವಾರ ಕುಡಿತೀವಿ ಸರ್.
ಹಾಂ ಹಾಂ ಸರ್.
ಸರ್ ಆಮೇಕಿಂದ ಅದು ತುಪ್ಪ ತುಪ್ಪ ಜೇನುತುಪ್ಪ ತಿಳಿದ್ರೆ ಅದು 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 ತಿನ್ಬೇಕಾ ಸರ್?
ಹಾಂ ಅದು ತಿಂದರೆ ಉತ್ತಮ.
ಅಲ್ಲಿ ಇದು ಫಸ್ಟಿಗೆ ಒಂದು ವಾರ ತಿಂತೀನಿ, ಆಮೇಲೆ ಅದನ್ನು ನೆಕ್ಸ್ಟ್ ಒಂದು ಒಂದು ವಾರ ಅದನ್ನು ಅದನ್ನು ಕಂಟಿನ್ಯೂ ಮಾಡ್ತೀನಿ.
ಹಾಂ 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 ಸರ್, ತಮ್ಮ ಹೆಸ್ರು ಗೊತ್ತಾಗಿಲ್ಲ ನನಗೆ.
ಶ್ರೀನಿವಾಸ್ ಅಂತ ಸರ್.
ಸರ್ ನೀವು ಇರೋದು ಬ ದೊಡ್ಡಬಳ್ಳಾಪುರ ಸರ್?
ಹಾಂ ಸರ್, ಹಾಂ ಸರ್, ಬಾಬಾ
ಹಾಂ ಸರ್, ಈ ಈಗ ನೀವು ಮಾತಾಡಿದ vedio ನಾನು ಕಾಲ್ ರೆಕಾರ್ಡ್ ಮಾಡಿದ್ದೀನಿ, ಫೇಸ್ಬುಕ್ಕಿಗೆಲ್ಲ ಅಪ್ಲೋಡ್ ಮಾಡ್ಬೋದಾ ಸರ್ ನಾನು?
ಮಾಡಿ ಮಾಡಿ ಸರ್, ಏನು ತೊಂದರೆ ಇಲ್ಲ. ನಮ್ಗೆ ಅನುಕೂಲ ಆಗಿದೆ, ಅನುಕೂಲ ಆಗಿದ್ರೆ ಹೇಳಿ ಹೇಳ್ಬೋದು.
ಹೌದಾ? ಈಗ ನಾನು ಹಾಂ ಸರ್.
ಅನ ಅನನುಕೂಲ ಆದರೆ ಯಾರು ಹೇಳ ಹೇಳೋದು ಹೇಳೋದಿಲ್ಲ, ಒಳ್ಳೆ ಒಳ್ಳೇದಾದರೆ ಹೇಳೋದು.
ಹಾಂ ಸರ್, ತುಂಬ thanks ಸರ್.
ಅದು ಅದೇ ಇನ್ನೊಂದು ಸರ್, ನಿಮ್ಮನ್ನು ನಾನು ಮೀಟ್ ಮಾಡಬೇಕಲ್ಲ, ಏನು ಮಾಡ್ಬೇಕಂತ ಇದು ಅದೆಲ್ಲ ಆದಮೇಲೆ.
ಹೌದು ಸರ್, ನಮ್ಮದು ಡಾ ನಮ್ಮದು ಇದು ಫೇಸ್ಬುಕ್ ಪ್ರೊಫೈಲ್ನಲ್ಲಿ ನಮ್ಮದು ಅಡ್ರೆಸ್ ಐತ್ರಿ.
ಹಾಂ ಸರ್,
ಒಮ್ಮೆ ಬರ್ರಿ, ನಾ ನಿಮ್ಮ ನಿಮ್ಗೆ ಆಗಿರುವಂಥ ಲಾಭ ಹೇಳಿದ್ರಲ್ಲ ಸಾಕು, ಇದು ಸ್ವಲ್ಪ ಫೇಸ್ಬುಕ್ ಮುಖಾಂತರ ಸ್ವಲ್ಪ ಜನರಿಗೆಲ್ಲ ತಲುಪಿಸ್ತೀನಿ.
ಹಾಂ ಸರ್, ಅದು ತಲುಪಿಸಿ ಸರ್. ಇನ್ನೊಂದು ಇದು ಎಲ್ಲಿ ಆದಮೇಲೆ ಸರ್ ಕಾಲ್ ಮಾಡ್ತೀನಿ sir. ಅಕಸ್ಮಾತ್ ಇನ್ನು ಇನ್ನು ಇನ್ನೇನು.
Okay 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 sir.